ವೀರರಾಣಿ ಅಬ್ಬಕ್ಕ ಉತ್ಸವ ಸಮಿತಿ ಟ್ರಸ್ಟ್ ಆಶ್ರಯದಲ್ಲಿ ಬೆಳ್ಮದ ಸೇವಾಶ್ರಮದಲ್ಲಿ ಆಟಿದ ಕೂಟ ಕಾರ್ಯಕ್ರಮ ನಡೆಯಿತು. ಸಮಿತಿಯ ಧನಲಕ್ಷ್ಮಿ ಗಟ್ಟಿ ಹಾಗೂ ಅಧ್ಯಕ್ಷರಾದ ದಿನಕರ ಉಳ್ಳಾಲ್ ಆಟಿದ ಕೂಟ ಆಚರಣೆಯ ಬಗ್ಗೆ ಬೆಳಕು ಚೆಲ್ಲಿದರು.
ಜಡೆತ ಸರ್ಪ ಜಡೆತ ಪಂಚವರ್ಣದ ಪುಂಚದ ಮಣ್ಣು ಈ ನಮ್ಮ ತುಳುನಾಡು. ತುಳುನಾಡು ನಮ್ಮ ತುಳುವೆರು ಪಂಡಂದಾಂಡ ಬರೀ ಜಿಲ್ಲೆ ಅತ್ತು ರಾಜ್ಯ ರಾಷ್ಟ್ರಾದ್ಯಂತ ನಮ್ಮ ತುಳುವೇರು ನಮ್ಮ ತುಳುನಾಡದ ಜನಕುಲು ಪೆರ್ಮೆದಕುಲು ಪನ್ಪಿನ ಪುಗಾರ್ತ ಪಡೆಯನ ಈ ಊರುಡು ಆನಿದ ಕಾಲಡು ಆಟಿದ ಕೀರಿ ಕಟ್ಟುನ ಬರ್ಸ ಬಂಗದ ದಿನಕುಲೆಡು ನಮ್ಮ ಹಿರಿಯಕ್ಕಳು ಎಂಚ ಬದುಕೊಂದಿತ್ತೇರು. ಒವೇ ಒಂಜಿ ಮೆಡಿಸನ್ ದಾಂತೆ, ಒವೇ ಒಂಜಿ ಮರ್ದ ಮರ್ಕಟೆ ದಾಂತೆ ಭೂಮಿಯಪ್ಪನ ಮಟ್ಟೆಲ್ಡ ಆಪುನಂಚಿನ ಗೆಡ್ಡೆ ಗೆಣಸುನು ಅತ್ತಂಡ ಪಚ್ಚೆ ಪಜಿರದ ಒಟ್ಟುಗು ಎಂಚ ಬದುಕು ಕಟ್ಟೊಂದಿತ್ತೇರು ಪನ್ಪಿನ ನೆನಪುನು ಮನ್ಪುನಂಚಿನ ವಿನೂತನವಾಯಿನಂಚಿನ ಕಜ್ಜೊಗು ಈ ವರ್ಷ ಅಬ್ಬಕ್ಕ ಉತ್ಸವ ಸಮಿತಿ ಮೋಕೆದ ಅಪ್ಪೆಲ್ಲೆನ ಒಟ್ಟು ಸೇರಿಗೆಡು ಒಟ್ಟು ಸೇರಂದ ಎಂಗಲ ಮಾತ ಸೌಭಾಗ್ಯ. ಎಂಗ್ಲಿಗೆ ಮಾತೆರೆಗ್ಲ ಈತ್ ಪೊರ್ಲದ ಈತ್ ಮೋಕೆದ ಅಪ್ಪೆಲ್ಲನೊಟ್ಟಿಗೆ ಆಟಿಡೊಂಜಿ ದಿನತ್ತ ನೆನಪು ಮನ್ಪುನ ಸೌಭಾಗ್ಯನು ಸರ್ವಧರ್ಮದ ಮಾತ ದೈವದೇವರನ ಆಶೀರ್ವಾದೋಡು ದಿಕ್ಕದಿನಂಚಿನ ಈ ಪೊರ್ಲ ಪೊರ್ತುಡು ಬತ್ತಿಂಚಿನ ಮಾತೆರೆಲ್ಲ ಮೋಕೆಡು ಎದುಕೊನೊಂದು ಬತ್ತಿಂಚಿ ಬಿನ್ನೆರೇನ ಬತ್ತಿಂಚಿ ಬಿನ್ನೆರೇನ ಬಂದುಳೆ ಉಳ್ಳಾಲ ವೀರರಾಣಿ ಅಬ್ಬಕ್ಕ ಉತ್ಸವ ಸಮಿತಿದ ಬಗ್ಗೆ ಕೇಂದುಪ್ಪರು. ಅಪ್ಪೆಲ್ಲು ಮಾತ ನಿಕ್ಲಿ ಎಂಚ ಬದುಕಗ ಪೊರಂಬಾಟ ಮಂದದ ಬದುಕನ್ನು ಕಟ್ಟೊಂದು ಈತ ನೇಟಲ ಬಾರಿ ಪೊರ್ಲ ಕಂಟಡಿ ಜೀವನ ನಡತೊಂದಿತ್ತರ. ಉಳ್ಳಾಲಗ ಸುರುಕಾದ ನಮ್ಮ ಸ್ವತಂತ್ರವಾದ ಬದುಕೊಡುಂದಾಂಡ ರಾಣಿ ಅಬ್ಬಕ್ಕೆ ಪನ್ಪಿನ ಪೆರ್ಮೆದ ತುಳುವಪ್ಪೆನ ಪೊಣ್ಣು ಮಗಲು ಈ ಒಂಜಿ ಉಳ್ಳಾಲನ ಒರಿಪಾಯಿನಂಚಿನ ಕತೆನ ನಮ್ಮ ಮಾತ ಕೇಂದುಪ್ಪ. ಇಂಚಿನ ಅಪ್ಪೆನ ಪುದರಡು ಅಬ್ಬಕ್ಕ ಉತ್ಸವ ಸಮಿತಿ ಕರಿನ 28 ವರ್ಷದ ಬೇತೆ ಬೇತೆ ಕೆಲಸಗಳನ್ನು ಮತ್ತೊಂದು ಬರ್ಪಿನೇನು ಪ್ರಾಸ್ತಾವಿಕವಾದ ಎಂಕ್ಲೆನ ಸಮಿತಿದ ಗುರ್ಕಾರ್ಲ ತೆರಿಪಾವೆರು. ಬತ್ತಿಂಚಿನ ಮಾತ ಬಿನ್ನೆರೆಲ್ಲ ಅರ್ತಿ ಪಿರ್ತಿಡು ಮೋಕೆಡೆ ಎದುಕೊನಿರಲು ಸಮಿತಿದ ಗುರ್ಕಾರ್ಲು ಅಂಡ್ ದುಂಬತ್ತ ನಮ್ಮ ಮಾತೆಲ್ಲ ದೇವೆರ್ನ ಸುಗಿತಲದ ಒಟ್ಟುಗು ಸೇವಾಶ್ರಮ ಬಂದುಳೆ ಗೊತ್ತುಪ್ಪು ಕರಿನ ಸುಮಾರು ವರ್ಷದಿಂಚ ಜಿ.ಆರ್. ಶೆಟ್ರು ಅಂಚನೆ ಎಂಕ್ಲೆನ ಗೀತಕ್ಕ ಮೋಕೆದ ಅಕ್ಲೆನ ಜೋಕುಲಾದ ಇದೊಂಜಿ ಆಶ್ರಮ ಅಂದ್ ಪನೆಯೆ ಪತ್ತಪ್ಪೆ ಜೋಕುಲು ಒಂಜಪ್ಪೆ ಜೋಕುಲಾದ ಕೊಡಿಮರ ತಡಿಕೆ ಎಂಚ ಒಟ್ಟು ಸೇರುವನ ಈತ ಅಪ್ಪೆಲ್ಲೆಗೆ ಜೋಕುಲಾದ ಕಟ್ಟಿನ ಈ ಪೊರ್ಲ ಕಂಠದ ಇಲ್ಲದ ಅಪ್ಪೆಲ್ಲು ದೇವೆರ್ನ ಸುಗಿತಲ ದೊಟ್ಟುಗು ಈ ಕಜ್ಜೊಗು ಪ್ರಾರಂಭ ಕರಂದುಲ್ಲೆ.
ನನಗೆ ತುಂಬಾ ಸಂತೋಷ ಅಂದ್ರೆ ತುಂಬಾ ಸೋಜಿಗ ಸಹ ಆಗ್ತದೆ. ತುಂಬಾ ಒಂದು ರೀತಿಯಲ್ಲಿ ನನಗೆ ಹೇಳಲಿಕ್ಕಾಗುದಿಲ್ಲ ಬಾಯಲ್ಲಿ, ಯಾಕಂದ್ರೆ ನಿಮ್ಮನ್ನು ನೋಡುವಾಗ ಈ ಇಷ್ಟು ಪ್ರಾಯದವರನ್ನು ಇವರು ಜಿ.ಆರ್. ಶೆಟ್ಟಿ ಅವರು ಇವತ್ತು ಈ ಒಂದು ಸೇವಾಶ್ರಮದಲ್ಲಿ ಈ ಒಂದು ಕೆಲಸವನ್ನು ಮಾಡ್ತಾ ಇದ್ದಾರೆ ಅಂತ ನೋಡ್ಲಿಕ್ಕೆ ಹೇಳುವಾಗ, ಅದು ಅಬಲೆ ಮಹಿಳೆಯರಂತ ಹೇಳುವ ವಿಷಯದಲ್ಲಿ ಅವರಿಗೆ ಇಲ್ಲಿ ಶಾಶ್ವತವಾಗಿ ನೆಲೆ ಕೊಟ್ಟುಕೊಂಡು ಇಂಥ ಕೆಲಸವನ್ನು ಮಾಡೋದು. ನಾವು ಕಳೆದ 30-40 ವರ್ಷದಿಂದ 20 ವರ್ಷ 27 ವರ್ಷದಿಂದ ಅಬ್ಬಕ್ಕೋತ್ಸವವನ್ನು ಮಾಡ್ತಾ ಇದ್ದೇವೆ. ಆದರೂ ಹಲವಾರು ಸಂಘ ಸಂಸ್ಥೆಗಳಲ್ಲಿ ನಾವು ಇದ್ದುಕೊಂಡು ಇದ್ದೇವೆ. ಆದರೂ ಇಂಥ ಒಂದು ಕಾರ್ಯಕ್ರಮವನ್ನು ಮಾಡೋದು, ಇಂಥ ಕಾರ್ಯಕ್ರಮವನ್ನು ನಡೆಸುವಂತಹ ಜಿ.ಆರ್. ಶೆಟ್ಟಿಯವರ ಈ ಸೇವಾಶ್ರಮದಲ್ಲಿ ಹಬ್ಬಕ್ಕಳಿಗೆ ಸಂಬಂಧಪಟ್ಟ ಕಾರ್ಯಕ್ರಮ ಮಾಡಿದ್ರು ಅಂತ ಹೇಳಿದ್ರೆ ಅದು ಖಂಡಿತವಾಗಿಯೂ ದೊಡ್ಡ ಒಂದು ಹೆಮ್ಮೆಯ ವಿಚಾರವಾಗ್ತದೆ. ಯಾಕಂದ್ರೆ ಅಬ್ಬಕ್ಕ ಸಮಿತಿಯವರು ನಿಮ್ಗೆ ಗೊತ್ತಿರ್ಬೇಕು ಅಬ್ಬಕ್ಕ ಯಾರಂತ ಹೇಳಿದ್ರೆ. ಅಬ್ಬಕ್ಕ ಯಾರು ಗೊತ್ತುಂಟಾ? ಪೋರ್ಚುಗೀಸರನ್ನು ಹೋರಾಟ ಮಾಡಿಕೊಂಡು ವಿದೇಶಿ ಪೋರ್ಚುಗೀಸರನ್ನು ಹಿಮ್ಮೆಟ್ಟಿಸಿದಂತ ಮಹಿಳೆ ಉಳ್ಳಾಲವನ್ನು. ಇದೇ ಕೂಡ ಅವಳ ಬೆಲ್ಮ ಮತ್ತು ಅಮ್ಮೆಂಬಳ ಎಲ್ಲ ಅವಳ ಪ್ಲೇಸಿಗೆ ಬರ್ತಾ ಇತ್ತು, ಇದೇ ಇದಕ್ಕೆ ಬರ್ತಾ ಇತ್ತು. ಈ ಪ್ರದೇಶವನ್ನು ಆಳಿದವಳು ಕೂಡ ಅಬ್ಬಕ್ಕದವಳೇ ಆಗಿದ್ಲು. ಆ ಸಂದರ್ಭದಲ್ಲಿ ಕೃಷಿಕರಿಗೆ ಬೇಕಾಗುವಂತ ಎಲ್ಲ ಸಾಂಬಾರ್ ಪದಾರ್ಥಗಳನ್ನು ಅವಳು ಅರಬ್ ದೇಶಗಳಿಗೆ ಮತ್ತು ಪೋರ್ಚುಗೀಸರಿಗೆ ಕಪ್ಪ ಕೊಡದೆ ಅವಳು ಮಾರಾಟ ಮಾಡಿಕೊಂಡು ತನ್ನ ಇಡೀ ಜೀವನದ ಇದರಲ್ಲಿ ಎಲ್ಲ ಅವರ ಪ್ರಜೆಗಳನ್ನು ಸಾಕಿದ್ದು ಅವರ ಕೃಷಿ ಇದರಲ್ಲಿ. ಆ ಕೃಷಿ ಸಂದರ್ಭದಲ್ಲಿ ಕೂಡ, ಅದೇ ಸಂದರ್ಭದಲ್ಲಿ ಆಟಿ ಸಂದರ್ಭದಲ್ಲಿ ಕೂಡ ಮಳೆಗಾಲ ವಿಪರೀತವಾಗಿ ಇದ್ದುಕೊಂಡು ಆ ಸಂದರ್ಭದಲ್ಲಿ ಆಟಿಯ ಸಂದರ್ಭದಲ್ಲಿ ಕೂಡ ಇಲ್ಲಿ ಬೆಳೆಯೇ ಅವರಿಗೆ ಮುಖ್ಯವಾಗಿತ್ತು. ಇವತ್ತು ಅತ್ಯಂತ ಒಳ್ಳೆಯ ಕೆಲಸ ಅಂತ ಹೇಳಿ ನಾನು ತುಂಬಾ ಇಚ್ಛೆ ಪಡ್ತಾ ಇದ್ದೇನೆ. ನಮಗೆ ವಿಶೇಷವಾಗಿ ಇವತ್ತಿನ ಕಾರ್ಯಕ್ರಮಕ್ಕೆ ನಮ್ಮೊಟ್ಟಿಗೆ ಇದ್ದಾರೆ ನಮ್ಮ ಮೂಡಾದ ಅಧ್ಯಕ್ಷರು. ಅವರು ಒಂದು ಕೃಷಿಕರಾಗಿದ್ದರು. ಅವರು ಕೂಡ ಒಂದು ವಿದ್ಯಾವಂತ ನಮ್ಮ ಅಡ್ವೊಕೇಟ್ ಆಗಿದ್ದುಕೊಂಡು ರಾಜಕೀಯ ಮುಖಂಡರು ಕೂಡ ಆಗಿದ್ದಾರೆ. ಇವತ್ತು ತನ್ನ ಸ್ವಂತ ದುಡಿಮೆಯಿಂದ, ಸ್ವಂತ ಸಾಹಸದಿಂದ ಇವತ್ತು ಮೂಡದ ಅಧ್ಯಕ್ಷರಾಗಿದ್ದುಕೊಂಡು ನಮ್ಮ ಹಲವಾರು ಸಂಸ್ಥೆಯಲ್ಲಿ ಅಧ್ಯಕ್ಷರು ಕೂಡ ಆಗಿದ್ದಾರೆ. ಅವರನ್ನು ನಿಮ್ಮ ಎಲ್ಲರ ಪರವಾಗಿ ಇವತ್ತು ಉದ್ಘಾಟನೆ ಮಾಡಲಿಕ್ಕೆ ನಮ್ಮೊಟ್ಟಿಗೆ ಇದ್ದಾರೆ. ಅವರು ಸಮಯಕ್ಕೆ ಸರಿಯಾಗಿ ಎಲ್ಲ ಅತಿಥಿಗಳು ಸಮಯಕ್ಕೆ ಸರಿಯಾಗಿ ಬಂದಿದ್ದಾರೆ. ಅವರನ್ನು ಈ ಸೇವಾಶ್ರಮ ಸಮಿತಿ ಪರವಾಗಿ ನಾನು ಹಾರ್ದಿಕವಾಗಿ ಸ್ವಾಗತವನ್ನು ಕೊಡ್ತಾ ಇದ್ದೇನೆ. ಅದೇ ರೀತಿಯಲ್ಲಿ ಇವತ್ತು ನಮ್ಮ ಈ ಅಧ್ಯಕ್ಷತೆಯನ್ನು ವಹಿಸಿದವರು ನಿಮ್ಮೆಲ್ಲರ ಗೊತ್ತು, ಉಳ್ಳಾಲ ಅಂತೇಳಿ ವಿಧಾನಸಭಾ ಕ್ಷೇತ್ರ ಇತ್ತು. ಈ ಪ್ರದೇಶ ಎಲ್ಲ ಉಳ್ಳಾಲ ವಿಧಾನಸಭಾ ಕ್ಷೇತ್ರಕ್ಕೆ ಬರ್ತಾ ಇತ್ತು. ಅಂದಿನ 94ರಿಂದ 99ರವರೆಗೆ ನಡೆಸಿದಂತ ನಮ್ಮ MLA ಅವರ ex-MLA, ಈಗ ಸಹ ನಾವು ಹೇಳ್ತಾ ಇದ್ದೇವೆ, ಅವರು ಅಬ್ಬಕ್ಕೋತ್ಸವ ಸಮಿತಿ, ಅಬ್ಬಕ್ಕ ಉತ್ಸವ ಸಮಿತಿಯನ್ನು ಪ್ರಾರಂಭ ಮಾಡುವಾಗ ಸಹ, ಅಬ್ಬಕ್ಕೋತ್ಸವ ಪ್ರಾರಂಭ ಮಾಡುವಾಗ ಸಹ ಅವರು ಅಧ್ಯಕ್ಷರಾಗಿದ್ರು, ಆವಾಗ MLA ಆಗಿದ್ರು. ನಮ್ಮ ಈಗ ಅವರು ಮಾಜಿ ಶಾಸಕರಾಗಿದ್ದು ಕೂಡ ಅಬ್ಬಕ್ಕ ಸಮಿತಿ ಒಟ್ಟಿಗಿದ್ದಾರೆ. ನಮ್ಮೊಟ್ಟಿಗೆ ಇದ್ದುಕೊಂಡು ಇವತ್ತು ನಮ್ಮ ಈ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದಾರೆ ಸನ್ಮಾನ್ಯ ಕೆ ಜಯರಾಮ್ ಶೆಟ್ಟಿ ಅವರು ನಮ್ಮೊಟ್ಟಿಗಿದ್ದಾರೆ. ಅವರನ್ನು ಕೂಡ ನಾನು ಹಾರ್ದಿಕವಾಗಿ ಸ್ವಾಗತವನ್ನು ಕೊಡ್ತಾ ಇದ್ದೇನೆ. ನಮ್ಮೊಟ್ಟಿಗಿರುವವರು ನಮ್ಮ ತುಳುವೆರೆ, ತುಳುತ ವಿಷಯ ಪಾತ್ರನಾರ ಆರೇ, ಅದಕ್ಕೆ ಆಟದ ವಿಷಯ ಪಾತ್ರನಾರ ಆರೇ ಪಾತ್ರರು. ಡಾಕ್ಟರ್ ಸಾಯಿಗೀತಾ ಹೆಗ್ಡೆ, ಡಾಕ್ಟರ್ ಸಾಯಿಗೀತಾ ಹೆಗ್ಡೆ ಪಂಡ ಸಾಧಾರಣ ರಿಸರ್ಚ್ ಮಲ್ತದ, ತುಳುತ ವಿಷಯ ರಿಸರ್ಚ್ ಮಲ್ತದ ನಿಟ್ಟೆ ವಿಶ್ವವಿದ್ಯಾಲಯದ ಆರ ಮುಖ್ಯ ಪ್ರಭಾರ ಮುಖ್ಯಸ್ಥರಾದಿಲ್ಲೇರು. ಆರಿನ ತುಳುತ ಬಗ್ಗೆ ಆಟದ ಬಗ್ಗೆ ಪಾತ್ರ ಆರೆಗ್ಲ ಪೂರಕ್ಲ ಎಕೊಡು ಯಾನು ಆರೆಗೆ ಸ್ವಾಗತ ಕೋರೊಂದುಲ್ಲ. ಅವೇ ರೀತಿ ಇಂಥ ನಮ್ಮ ಈ ಸಂಸ್ಥೆದ ನಿಕ್ಲೆ ಪೂರ ಗೊತ್ತುಂಡು ಏರು ಬಂದಂದೆ ಡಾಕ್ಟರ್ ಜಿ ಆರ್ ಶೆಟ್ಟಿ ಅವರು ಎಂಚ ಮಲ್ತೇರು ಬಂದು ಎಂಗ್ಲಿಗ್ಲ ಆಸೆ ನಾನು ಬಂದಾಗ ಬನ್ನದಿಲ್ಲ ಜಿ ಆರ್ ಶೆಟ್ಟಿ ಪೂರ ಇಂಚಿನ ಸಂಸ್ಥೆ ಕಟ್ಟಡವನ್ನು ಏತ್ ಕಷ್ಟ ಪಡ್ತಿದ್ದಾರೆ, ಏತ್ ಮಲ್ತೇರು ಬಂದದ್ದು ಎಂಗ್ಲಿಗೆ ಅವು ಬಂಡ ಈತ ಸಾಧನೆ ಮಲ್ತಿರ ಜಿ ಆರ್ ಶೆಟ್ಟಿ ಉಳ್ಳೇರು, ಅವರ ದಂಪತಿ ಉಳ್ಳೇರು, ಅವ್ರನ್ನ ಗೀತಾ ಅವ್ರನ್ನ ಮಮ್ಮಿಲ ಉಳ್ಳೇರು. ಅಕ್ಲೆ ಪೂರ ನಿಖಿಲ ಪರವಾದ ಸ್ವಾಗತವನ್ನು ಕೋರೋದಿಲ್ಲ. ಇವತ್ತಿನ ನಮ್ಮೊಟ್ಟಿಗೆ ನಮ್ಮ ಮೊಗವೀರ ಸಂಘ ಮೊಗವೀರ ನಕ್ಲಿಲ್ಲ, ನಮ್ಮ ರಾಣಿ ಅಬ್ಬಕ್ಕದೊಟ್ಟಿಗೆ ಹೋರಾಟ ಮಲ್ತನಕ್ಲಿ ಮೊಗವೀರ ನಕ್ಲಿ ಅಕ್ಲ ಆ ಹೋರಾಟದ ಛಲ ಪೂರ ಇತ್ತನೈಟ್ ರಾಣಿ ಅಬ್ಬಕ್ಕ ಇನಿ ಪೋರ್ಚುಗೀಸರ ವಿರುದ್ಧ ಹೋರಾಟ ಮಲ್ತ ಇತ್ತಿನ ಸರಳ ಮಂಗೇರ್ಲೇರು. ಅವೇ ರೀತಿ ನಮ್ಮ ಮುಸ್ಲಿಂ ನಕ್ಲ ಬ್ಯಾರಿ ಸಮುದಾಯದಕ್ಲ ಅವೇ ರೀತಿಯಲ್ಲಿ ನಮ್ಮೊಟ್ಟಿಗೆ ಉಪ್ಪನಕ್ಲ ಆಲಿಯ ಪಕ್ಕದಲ್ಲಿ ಆರ್ಲ ನಮ್ಮ ಸಂಸ್ಥೆಯ ಉಪಾಧ್ಯಕ್ಷರಾದಲ್ಲಿ ಸದನ ಮಂಗದಲ್ಲಿ ಗೌರವ ಉಪಾಧ್ಯಕ್ಷರಾದಲ್ಲಿ. ಅವೇ ರೀತಿ ಸುಮಾರು ಡೇಟ್ ನಮ್ಮ ಡೇಟ್ ನಮ್ಮ ಇನಿ ಪ್ರಧಾನ ಕಾರ್ಯದರ್ಶಿ ನಮ್ಮ ನಿಕ್ಲೆ ಪೂರ ಗೊತ್ತುಂಡಿನಿ ಆರ ಜಿಲ್ಲಾ ಪಂಚಾಯತಿದ ಸ್ಥಾಯಿ ಕಮಿಟಿ ಅಧ್ಯಕ್ಷರಾದ ಪುನಗ ಹಲವಾರು ಸವಲತ್ತನ್ನು ಕೊಡ್ತಿನ ವಿಷಯ ಆದ್ರೆ ಮುಲ್ಪತ್ರೆ ಅಧ್ಯಕ್ಷ ಆಗಿದ್ದಾರೆ. ಆಮೇಲೆ ಮುಲ್ಪತ್ರೆ ಮೆಂಬರ್ ಜಿಲ್ಲಾ ಪಂಚಾಯತ್ ಮೆಂಬರ್ ದಲ್ಲೇಶ್ ಗಟ್ಟಿಗಾರ ಕೂಡ ಅರ್ಲ ನಮ್ಮ ಪ್ರಧಾನ ಕಾರ್ಯದರ್ಶಿ ಅದಕ್ಕೆಲ್ಲ ಇದಕ್ಕೆ ಪರವಾಗಿ ಕೊಡ್ತಾ ಇದೆ. ನಮ್ಮೊಟ್ಟಿಗೆ ಸುಮಾರು ನಮ್ಮ ಹಬ್ಬಕ್ಕೆ ಸಮಿತಿ ಮಂಜನಾಡಿ ಶಿಕ್ಷಕರ ಸಂಘದ ಅನುದಾನಿತ ರಹಿತ ಶಿಕ್ಷಕ ಅನಂತ ಶಿಕ್ಷಕ ಮಂಜನಾಡಿ ಅವರಿದ್ದಾರೆ. ಇದು ಮೂಜಿ ದೈ ನಡ್ತಾ ಇರ್ಲಿ, ಮೂಜಿ ನೈ ನಡ್ತಾ ಇವತ್ತು 3 ಗಿಡವನ್ನು ನಾವು ನೆಟ್ಟಿದ್ದೇವೆ. ನಿಮ್ಗೆ ಬೇಕಾಗುವಂತ ಫಲ ಕೊಡುವಂತ ವಿಷಯ ಅದು. ವಿಶೇಷವಾಗಿ ನಮ್ಮ ಇಡೀ ಮಾಧವ ಉಳ್ಳಾಲ್ರವರು ಇದ್ದಾರೆ. ಇಡೀ ನಮ್ಮ ರಾಜ್ಯದಲ್ಲಿ ಇಷ್ಟೆಲ್ಲ ಎಲ್ಲ ಮರಗಳನ್ನು ನೀವು ನೋಡ್ತಾ ಇದ್ರಿ, ಎಲ್ಲೆಲ್ಲಿ ನೀವು ನೋಡ್ತಾ ಇರೋ ರಾಷ್ಟ್ರೀಯ ಹೆದ್ದಾರಿಯ ಸೈಡಲ್ಲಿ ಇರ್ಬೋದು. ಇನ್ನು ಹೇಳ್ತಾ ಇದ್ರು ಅವರು, ನೋಡಿ ನಾನು ಇದೆಲ್ಲ ಮರವನ್ನು ನಾನು ನೆಟ್ಟದಂತ ಹೇಳುವರು, ಲೈಟ್ ಹೌಸ್ ಇಲ್ಲಿ ರೋಡಲ್ಲಿರೋ ಮರ ಅಂತೇಳಿ ಎಲ್ಲ ನೋಡುವ ಮರವನ್ನು ನೋಡುವಂತ ಅವರು ಕೂಡ ಆಗ್ತಾರೆ. ನಮ್ಮಲ್ಲಿ ತಿಮ್ಮಕ್ಕ ಅಂತ ಹೇಳುವರ ವಿಚಾರದಲ್ಲಿ ಅವರಾಗಿದ್ದಾರೆ, ಮಾಧವ ಉಳ್ಳಾಲ್ ಕೂಡ ಇದ್ದಾರೆ, ಅವರನ್ನು ಕೂಡ ಹಾರ್ದಿಕವಾಗಿ ಸ್ವಾಗತವನ್ನು ಕೊಡ್ತಾ ಇದ್ದಾರೆ. ವಿಶೇಷವಾಗಿ ಬಂದಿದ್ದ ಎಲ್ಲ ಹಬ್ಬಕ್ಕದ ನಾನು ಒಬ್ಬರ ಹೆಸರನ್ನು ಹೇಳಲಿಕ್ಕೆ ಹೋಗುದಿಲ್ಲ, ಯಾಕಂದ್ರೆ ನಾವು ಸಮಯಕ್ಕೆ ಸರಿಯಾಗಿ ನಾವು ಕಾರ್ಯಕ್ರಮವನ್ನು ಮಾಡುತ್ತೇವೆ. ಯಾವಾಗಲೂ ಸಮಯಕ್ಕೆ ಸರಿಯಾಗಿ ನಡೀತಾ ಇದೆ ಕಾರ್ಯಕ್ರಮ. ಅದೇ ರೀತಿಯಲ್ಲಿ ಬಂದಿರುವ ನಿಕ್ಲೇನೆ ಸ್ವಾಗತ ಮಲ್ಪನ ವಿಷಯ ದಯಪಣ್ಣಗ ಈ ಕಾರ್ಯಕ್ರಮ ನಿಕ್ಲೆ ಬೋಡ ಏನು ಮಲ್ಪನ ಕಾರ್ಯಕ್ರಮ ಎಂಕ್ಲಿಗತ್ತು ನಿಕ್ಲೆ ಕೊರ್ಪುನ ಕಾರ್ಯಕ್ರಮ ಮಾಡಿದೀನಿ. ನಿಕ್ಲೆ ಪೂರ ಭಾಗ್ಯ ಅಂದ್ರೆ ತೂದು ನಿಕ್ಲೆಗೆಲ್ಲ ಖುಷಿ ಆವಡು, ನಿಕ್ಲೆ ಸಂತೋಷ ಪಡ್ಪುಣ ಎಂಕ್ಲೆಲ್ಲಿ ತೂ ಓಡು ಎಂಕ್ಲು ತೂ ಓಡು ಅರ್ಪುಡು ದಯಪಣ್ಣ ನಿಕ್ಲೆ ತೆಲಿಪುನ ವಿಷಯ ನಿಕ್ಲೆ ಆಪಲ ಬುಲ್ಪುನ ಕ್ಲಾರವಲ್ಲಿ ನಿಕ್ಲೆ ತೆಲಿಪೋಡಿಪಳು ಈ ಜೀವನ ನಿಕ್ಲೆ ತೆಲಿಪುನ ಕೆಲಸ ಮಾಡ್ತಿಕೊರ್ನ ಸೇವಾಶ್ರಮದ ಪೂರಕ್ಕೆ ನಿಕ್ಲೆ ಯಾನು ಸ್ವಾಗತವನ್ನು ಕೊರ್ದು ಪಾತ್ರ ಮುಗಿಸ್ತೇವೆ.
ಇತ್ತಿಂಚಿನ ಬಿನ್ನೆರೆನು ಬತ್ತಿಂಚಿನ ಬಿನ್ನೆರೆನು ಬಾರಿ ಅರ್ತಿ ಪಿರ್ತಿಡು ಮೋಕೆಡಿ ಎದುಕೊನೊಂದು ಈ ಸಮಿತಿ ನಿರ್ವಿಘ್ನವಾದ ಬೇತೆ ಬೇತೆ ಚಟುವಟಿಕೆ ಬಂದುಳೆ ಖಾಲಿ ಇಂಚಿನ ಕಾರ್ಯಕ್ರಮ ಮಾತ್ರ ಸಾಮಾಜಿಕವಾದ ಶಿಕ್ಷಕರ ನಕ್ಲೆನೊಟ್ಟಿಗೆ ಒಪ್ಪು ಅತ್ತಂಡ ಸಮಾಜಮುಖಿಯಾದ ಬೇಲೆ ಮನ್ಪನಕ್ಲೊಟ್ಟಿಗೆ ತುಪ್ಪು ವರ್ಷಡರ ಅಬ್ಬಕ್ಕನ ಪುದರಡು ಬಾರಿ ಗೌಜಿದ ರಾಜ್ಯ ಮಟ್ಟದ ಉತ್ಸವವನ್ನು ಮಲ್ತೊಂದು ಎಂಕ್ಲೆನ ಸಮಿತಿ ಬೇತೆ ಬೇತೆ ಮರ್ಗಿಲ್ಡ್ ಒಂಜಾತ್ ಸೇವೆನು ಕೊರ್ಪುನಂಚಿನ ಸಂಸ್ಥೆ ದಯಮಂದದ ಕೆಎಂಕೆ ಮಂಚನಾಡಿ ಮಿತ್ತ ಚಾವಡಿಗೆ ಬರಡು ಬಂದ ಕೇನೊಂದುಲ್ಲ ಕೆಎಂಕೆ ಮಂಜನಾಡಿ ಅವರು ದಯವಿಟ್ಟು ವೇದಿಕೆಗೆ ಬರಬೇಕು. ಅಂಚನೆ ಮಾಧವಣ್ಣೆಲ್ಲ ಎಂಕ್ಲೆನ ಪರಿಸರ ಪ್ರೇಮಿ, ದಕ್ಷಿಣ ಕನ್ನಡ ಜಿಲ್ಲಾ ರಾಜ್ಯೋತ್ಸವ ಪ್ರಶಸ್ತಿ ಪಡೆತಿನ ಎಂಕ್ಲೆನ ಮಾಧವಣ್ಣೆಲ್ಲ ದಯಮಂತದ ಮಿತ್ತ ಚಾವಡಿಗೆ ಬರಡು. ಬತ್ತಿಂಚಿನ ಬಿನ್ನೆರೇನಿಗೆ ಎಡ್ಡೆಪ್ಪುಡ ಮೋಕೆನ ಎದುಕೊನೊಂದು ಆಂಡ ಬಂದುಳೆ ನಮಕ್ ಮಾತೆರೆಲ್ಲ ಗೊತ್ತುಂಡು. ಇತ್ತೇನೆ ರುದ್ರಾಕ್ಷಿ ಅಂಚೆನೆ ಮಾವು ಕುಕ್ಕುದ ಮರ ಬಾರಿ ಶೋಕದ ಲಕ್ಷ್ಮಣ ಫಲ ಮೂಜಿ ದೈಕುಲೇನು ನಡ್ತೇನೆ. ನಿಕ್ಲಿ ಎಂಚ ಎಂಕಲ್ನಂಚಿನ ಕಿನ್ಯ ಜೋಕ್ಲೇನು ಬುಳೆಪ್ಪಾದ ಈ ಸಮಾಜಗೋಸ್ಕರ ನಿಕ್ಲೆನ ಸೇವೆಯನ್ನು ಕೊರ್ದು ಇತ್ತೆ ನೆಮ್ಮದಿದ ಜೀವನನು ಈ ಒಂಜಿ ಪೊರ್ಲ ಕಂಠದ ಇಲ್ಲಡ ನಡತೊಂದುಲ್ಲರ ನಿಕ್ಲ ಮಾತ ಜೀವನಲ ಫಲಪ್ರದವಾದ ಪಡು ಪನ್ಪಿನ ಮಲ್ಲ ಆಸೆ ಎಂಕ್ಲೆನ ಅಬ್ಬಕ್ಕ ಉತ್ಸವ ಸಮಿತಿದ ಪೊರ್ತುನು ಕಡೆಸ ಒಂದೇ. ಬಹುಶಃ ಮೂಡದ ಅಧ್ಯಕ್ಷ ಎಂಕಲ್ನ ಮಾತೆರ್ಲ ಆಪ್ತೇರು ಸಾಮಾಜಿಕವಾದ ಏರ್ಲ ಬೇಜಾರು ಬೇನೆ ಪಣ್ಣದಾರ್ನ ಇಲ್ಲ ಬಾಕಲ್ಗೆ ಪೋಂಡ ಕಾಲಿ ಕೈಟ್ ಕಡಪುರಂದ ಆ ಸಮಸ್ಯೆಗೆ ಸ್ಪಂದಿಸಾದ ಸರಿಯಾಯಿನ ವ್ಯವಸ್ಥೆ ಮತ್ತು ಕೊರ್ಪಿನ ಒಂಜಿ ಮಲ್ಲಣ್ಣ ಏರು ಪಣ್ಣಿಂದಾಂಡ ಪ್ರಸ್ತುತ ಮೂಡದ ಅಧ್ಯಕ್ಷರಾದ ಪುನಂಚಿನ ಅಂಚನೆ ಭಗವತಿ ಬ್ಯಾಂಕ್ ಪನ್ಪನ ಒಂಜಿ ಸೊಸೈಟಿನ ಬಾರಿ ಮಲ್ಲ ಮಟ್ಟೋಡು ಈ ಸಮಾಜಕ್ಕೆ ಪುಗಾರ್ತದ ಪುಗರ್ ಕೊರ್ನಂಚಿನ ಎಂಕ್ಲೆನ ಮಾತೆರ್ನ ಮೋಕೆದ ಮಲ್ಲಣ್ಣ ರೇಗ ಮುಲ್ಪಡ್ದ ಬಾರಿ ದೂರದ ಕಜ್ಜೋಗ ಪೋಯರಂಡು ಅಂಚ ಅದಪ್ಪನಗ ಅವೇ ನಿತ್ತದಲ್ಲ ನಿಕ್ಲ ಮಿತ್ತದ ಎಂಕಲ್ನ ಮಿತ್ತದ ಮೋಕೆದೀದು ಬೈದರು. ಉದಿಪನದ ಲೇಸುಡು ದೀಪ ಅರ್ಲಾದ.
ಸದ್ಗಮಯ ತಮಸೋ ಮಾ ಜ್ಯೋತಿರ್ಗಮಯ ಮೃತ್ಯೋರ್ಮಾ ಅಮೃತಂ ಗಮಯ. ಓಂ ಶಾಂತಿ ಶಾಂತಿ ಶಾಂತಿ. ಓಂ ಶಾಂತಿ ಓಂ ಶಾಂತಿ ಶಾಂತಿ ಶಾಂತಿ.